ಈ ಊರಿನಲ್ಲಿ ಕಬ್ಬು ವಿಶೇಷವಾಗಿ ಬೆಳೆಯುವುದರಿಂದ Kabburu ಎಂಬ ಹೆಸರು ಬಂದಿರಬಹುದು ಎಂದು ಧಾರವಾಡ ಜಿಲ್ಲಾ ಗೆಜೆಟಿಯರ್ನಲ್ಲಿ ದಾಖಲಾಗಿದೆ. ಇಲ್ಲಿ ನಳಗಳ ಮೂಲಕ ಊರಿಗೆ ಕುಡಿಯುವ ನೀರು ಒದಗಿಸಲಾಗುತ್ತದೆ. 2011ರ ಜನಗಣತಿ ಪ್ರಕಾರ ಗ್ರಾಮದ ಒಟ್ಟು ಜನಸಂಖ್ಯೆ 4072. ಇದರಲ್ಲಿ ಪುರುಷರು 2096 ಮತ್ತು ಮಹಿಳೆಯರು 1976. ಗ್ರಾಮದಲ್ಲಿ ನೀರಿನ ಪೂರೈಕೆ ಸಮಯಕ್ಕೆ ಸರಿಯಾಗಿ ಆಗುತ್ತಿದ್ದು, ಗ್ರಾಮ ನೀರು ಮತ್ತು ನೈರ್ಮಲ್ಯ ಸಮಿತಿ ಇದರಲ್ಲಿ ಪ್ರಮುಖ ಪಾತ್ರ ವಹಿಸಿದೆ.
ಲಘು ಲಘು ನೀರು ಹಿಡ್ಕೊಂಬ, ನಾವು ಹೊಲ್ಯಾಕ ಹೋಗ್ಬೇಕು.
ನೀರಿನ ತಯಾರಿಸಲ್ ನಡಿ ಹೋಗೋಣ.
ಈ ಸಮಸ್ಯೆ ನೀಗಿಸಿರೋರು ನಮ್ಮ ಜಲಜೀವ ಮಿಷನ್ನವರು ಹಾಗೂ ನಮ್ಮ ಗ್ರಾಮ ಪಂಚಾಯತಿಯವರು.
ಹ್ಞೂ, ಒಂದ್ ದಿನ ನೆನೆಸ್ಕೋಬೇಕು.
ಗ್ರಾಮ ನೀರು ಮತ್ತು ನೈರ್ಮಲ್ಯ ಸಮಿತಿ ಎಂದರೆ ಗ್ರಾಮೀಣ ಭಾಗಗಳಲ್ಲಿ ನೀರು ಸರಬರಾಜು ವ್ಯವಸ್ಥೆ ಮತ್ತು ನೈರ್ಮಲ್ಯಕ್ಕೆ ಸಂಬಂಧಪಟ್ಟ ಯೋಜನೆಗಳನ್ನು ಅನುಷ್ಠಾನಗೊಳಿಸುವಲ್ಲಿ ಗ್ರಾಮ ಪಂಚಾಯಿತಿಗೆ ನೆರವಾಗುವ ಸಮಿತಿಯಾಗಿದೆ. ಗ್ರಾಮದ ಚರಂಡಿಗಳು ಸ್ವಚ್ಛವಾಗಿರುವಂತೆ ನೋಡಿಕೊಳ್ಳುವುದು, ಶುದ್ಧ ನೀರು ಪ್ರತಿ ಮನೆಗೂ ತಲುಪುವಂತೆ ನೋಡಿಕೊಳ್ಳುವುದು ಈ ಸಮಿತಿಯ ಕರ್ತವ್ಯವಾಗಿದೆ. ಗ್ರಾಮ ನೀರು ಮತ್ತು ನೈರ್ಮಲ್ಯ ಸಮಿತಿಯು ಪ್ರತಿ ತಿಂಗಳು ಇಲ್ಲ ವರ್ಷಕ್ಕೆ 4 ಬಾರಿ ಸಭೆ ಸೇರುತ್ತದೆ.
ನಾವು ಮನೆ ಮನೆಗೆ ಹೋಗಿ ನೀರು ಬರ್ತಾ ಇಲ್ಲ ಅಂತ ಖಾತ್ರಿ ಮಾಡ್ಕೊಂತೇವೆ. ಆಮೇಲೆ ನಮ್ಮ ಓಣ್ಯಾಲಿ ಏನಾರ ಸಮಸ್ಯೆ ಇದ್ದರೆ ಅದನ್ನು ಮುಂಜಾಗ್ರತೆಗೊಳಿಸ್ತೇವೆ. ನಮ್ಮ ಗ್ರಾಮದಲ್ಲಿ ಏನಾರ ಸಮಸ್ಯೆ ಇದ್ದರೆ ಅದನ್ನು ಮುಂಜಾಗ್ರತೆಗೊಳಿಸ್ತೇವೆ.
ಗ್ರಾಮ ನೈರ್ಮಲ್ಯ ಸಮಿತಿಗೆ ಹೆಣ್ಮಕ್ಳನ್ನ 50%ಗೆ ಹೆಣ್ಮಕ್ಳನ್ನ ಸಭೆಗೆ ಸೇರ್ಸ್ಕೊಂಡಾರ. ಆ ಸಭೆಗೆ ಈಗ ಹೆಣ್ಮಕ್ಳಿಗೆ ನಾವು ಜಾಸ್ತಿ ಮಾತಾಡೋಕ್ಕೆ ನಮ್ಗೆ ಅವಕಾಶ ಕೊಟ್ಟದ್ರಿಂದ ಅದಕ್ಕಾಗಿ ನಾವು ಹೆಣ್ಮಕ್ಳಾಗಿ ನಾವು ಇದ್ರ ಬಗ್ಗೆ ಏನನ್ನೋದು ಚರ್ಚೆ ಮಾಡ್ಬೇಕು. ಮತ್ತು ಈ ಚರ್ಚೆದೊಳಗೆ ಏನೇನು ನಾವು ತೀರ್ಮಾನ ತಗೋಬೇಕಂತೇವಿ, ಆ ತೀರ್ಮಾನನ ನಮ್ಮ ಅಧ್ಯಕ್ಷರಿಗೆ ಹೇಳ್ಬಿಟ್ಟು ನಾವು ಅದ್ರ ಬಗ್ಗೆ ಚರ್ಚೆ ಮಾಡ್ತೇವೆ.
ಜಲಜೀವ ಮಿಷನ್ ಇರೋದ್ರಿಂದ ನಮಗೆ ಬಟ್ಟೆ ಹೊಲಿಯೋದಕ್ಕೆ ತುಂಬ ಟೈಮ್ ಸಿಗ್ತಾ ಇದೆ.
ಅವರು ನಮ್ಮ ಕರೆಕ್ಟ್ ಟೈಮಿಗೆ ನೀರು ಬಿಡ್ತಾರೆ, ನಮಗೆ ಅವಕಾಶ ಸಿಗ್ತೈತಿ, ನಮ್ಮ ಮಕ್ಕಳನ್ನು ಶಾಲೆಗೆ ನಾವು ಕಳಿಸಬಹುದು.
ನಮಗೆ ಬಾಲ್ಯ ದೊರಕಿದೆ, ಆಟ ಆಡಲು ಸಮಯ ಸಿಗುತ್ತದೆ.
ನಮ್ಮ ಮಹಿಳೆಯರ ಆರೋಗ್ಯ ಸುಧಾರಿಸಿದೆ.
ನಮ್ಮ ಗ್ರಾಮದ ಸ್ವಚ್ಛತೆ ನಮ್ಮೆಲ್ಲರ ಹೊಣೆ.